ಫಿಕ್ಸ್ಡ್ ಡೆಪಾಸಿಟ್ ಅಲ್ಲಿ ನಿಮಗೆ ಎಷ್ಟು ಬಡ್ಡಿ ಬರುತ್ತೆ ಅಂತ ವಿಡಿಯೋ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ಮೂರು ಸ್ಕೀಮ್ ಬಗ್ಗೆನೂ ಹೇಳ್ತಾ ಇದ್ದೀನಿ. ಅಂದರೆ monthly income scheme, national saving certificate scheme, senior citizen saving scheme. So ಈ ಮೂರು ಸ್ಕೀಮಲ್ಲೂ ನಿಮಗೆ ಎಷ್ಟು ಬಡ್ಡಿ ಬರುತ್ತೆ, ಮತ್ತು ಇದು ಲಾಕಿಂಗ್ ಪೀರಿಯಡ್ ಏನು, ಮತ್ತು ಮ್ಯಾಕ್ಸಿಮಮ್ ಮತ್ತು ಮಿನಿಮಮ್ ಎಷ್ಟು ಇನ್ವೆಸ್ಟ್ಮೆಂಟ್ ಇರಬೇಕು, ದುಡ್ಡು ಇರಬೇಕು ನೀವು ಫಿಕ್ಸ್ಡ್ ಡೆಪಾಸಿಟ್ ಮಾಡಬೇಕಂದ್ರೆ, ಲಿಮಿಟ್ ಏನಿದೆ, ಪ್ರಿಮೆಚೂರ್ ಪ್ರಿಮೆಚೂರ್ ವಿಡ್ರಾವಲ್ ಮಾಡ್ಬೋದಾ, ಎಲಿಜಿಬಿಲಿಟಿ ಏನು, ಟ್ಯಾಕ್ಸ್ ಬೆನಿಫಿಟ್ ಏನಿದೆ ಈ ಸ್ಕೀಮ್ ಮೂರು ಸ್ಕೀಮಲ್ಲಿ. ಸೊ ಎಲ್ಲದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತೆ ಇದರಲ್ಲಿ ನಿಮಗೆ guaranteed of nine point eight five percent per ಆ್ಯನಮ್ಗೆ return ಬರುತ್ತಾ ಅಂತ ಡೀಟೇ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಲಾಸ್ಟ್ ಗಂಟ ನೋಡಿದ್ರೇ ನಿಮಗೆ nine point eight five percent ಹೆಂಗೆ ಬರುತ್ತೆ ಈ ಸ್ಕೀಮ್ಸಲ್ಲಿ ಬಡ್ಡಿ ಅಂತ ಗೊತ್ತಾಗುತ್ತೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಯಾವಾಗಲೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರೋದು. ಓಕೆ, ಈ ಮೂರು ಸ್ಕೀಮ್ ಬಗ್ಗೆ ಡೀಟೇಲ್ ಆಗಿ ನೋಡ್ಬಿಡೋಣ ಏನೇನು ಅಂತೇಳಿ. So monthly income scheme. So monthly income ಸ್ಕೀಮಲ್ಲಿ ನಿಮಗೆ ವರ್ಷಕ್ಕೆ ಸೆವೆನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಬಡ್ಡಿ ಬರುತ್ತೆ, ಓಕೆನಾ? ಸೊ ಇದು ಮಂತ್ಲಿ ಪೇಔಟ್ ಆಗಿರುತ್ತೆ. ಮಂತ್ಲಿ ಪೇಔಟ್ ಅಂತ ಹೇಳಿದ್ರೆ ನಿಮಗೆ ಈ ಸೆವೆನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಇದೆಯಲ್ಲ, ಅದನ್ನ ತಿಂಗಳು ಡಿವೈಡೆಡ್ ಬೈ ಟ್ವೆಲ್ ಮಾಡಿದ್ರೆ ಹನ್ನೆರಡು ತಿಂಗಳಿಗೆ ನಿಮಗೆ ತಿಂಗಳು ತಿಂಗಳು zero point six one percent per ನಮಗೆ ನಿಮಗೆ ತಿಂಗಳು ತಿಂಗಳು ಬಡ್ಡಿ ಬರುತ್ತೆ. ಇದು ಮಂತ್ಲಿ ಇನ್ಕಮ್ ಸ್ಕೀಮಲ್ಲಿ. ಸೊ ಅದೇ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಸ್ಕೀಮಲ್ಲಿ ನಿಮಗೆ ವರ್ಷಕ್ಕೆ ಸೆವೆನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಬಡ್ಡಿ ಬರುತ್ತೆ. ಇದು compound annual paid on maturity, ಓಕೆನಾ? ಸೊ ಇದು ಕಾಂಪೌಂಡಿಂಗ್ ಚಕ್ರ ಬಡ್ಡಿ ಆಗುತ್ತೆ ವರ್ಷ ವರ್ಷ, ಓಕೆನಾ? ಇಂಟ್ರೆಸ್ಟ್ ವರ್ಷ ವರ್ಷ ಕಾಂಪೌಂಡಿಂಗ್ ಆಗುತ್ತೆ. ಸೊ ನಿಮಗೆ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಏನು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ I mean ನಂದು ಹೋಗ್ಬಿಟ್ಟು ನಿಮ್ಗೆ ಟೈಪ್ ಮಾಡಿ compounding interest Gold Janardhan Investor ಅಂತ ಹೊಡೆದ್ರೆ ನಿಮಗೆ ಚಕ್ರ ಬಡ್ಡಿ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಏನು ಅಂತ ನಾನು ಹೇಳಿದ್ದೀನಿ, ಓಕೆನಾ? ಸೀನ್ ಅಥವಾ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಬೇಕಾದ್ರೆ ಲಿಂಕ್ ಕೊಡ್ತೀನಿ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಏನು ಅಂತೇಳಿ, ಓಕೆನಾ? ಚಕ್ರ ಬಡ್ಡಿ ಅಂತ ಹೇಳ್ತಾ ಕರೀತಾರೆ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಬಗ್ಗೆ. ಓಕೆ, ಸೊ ಇವಾಗ ಟಾಪಿಕ್ ಬಂದ್ಬಿಡೋಣ. ಇವಾಗ senior citizen saving scheme ಅಲ್ಲಿ ಎಷ್ಟು ಬಡ್ಡಿ ಬರುತ್ತೆ ಅಂತ ಹೇಳಿದ್ರೆ eight point two percent per annum ಬರುತ್ತೆ. ಏನಪ್ಪ ಈ ಮೂರರಲ್ಲೂ ನೋಡಿದ್ರು ಈ ನೈನ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಬಡ್ಡಿ ಬರ್ತಾ ಇಲ್ವಲ್ಲ, ಯಾಕೆ? ಸೊ ವಿಡಿಯೋ ಲಾಸ್ಟ್ ಗಂಟ ನೋಡಿ ನೋಡಿ ಆವಾಗಲೇ ಈ nine point eight five percent ಬಡ್ಡಿ ಹೆಂಗ್ ಬರುತ್ತೆ ಅಂತ ಹೇಳ್ತೀನಿ. ಸೊ ಇವಾಗ ಮಂತ್ಲಿ ಇನ್ಕಮ್ ಸ್ಕೀಮಲ್ಲಿ ನಿಮಗೆ ಫಿಕ್ಸ್ಡ್ ಮಂತ್ಲಿ ರಿಟರ್ನ್ ರಿಟರ್ನ್ ಕೊಟ್ಬಿಡ್ತಾನೆ. ಮಂತ್ಲಿ ಮಂತ್ಲಿ ನಿಮಗೆ ಫಿಕ್ಸ್ಡ್ ಇಷ್ಟು ಬಡ್ಡಿ ಅಂತ ಬಂದ್ಬಿಡುತ್ತೆ ತಿಂಗಳು ತಿಂಗಳು. ಇದು ಕಾಂಪೌಂಡಿಂಗ್ ಬೆನಿಫಿಟ್, ಹೋಗೋಣ. ನೀವು ಒಂದು ಐದು ವರ್ಷಕ್ಕೆ ನೀವು ಐದು ವರ್ಷಕ್ಕೆ ಫಿಕ್ಸ್ಡ್ ಡೆಪಾಸಿಟ್ ಮಾಡಿದ್ರೆ ಈ ಸ್ಕೀಮಲ್ಲಿ ನಿಮಗೆ ಐದು ವರ್ಷ ಆದ್ಮೇಲೆ I mean ಐದು ಐದು ವರ್ಷ ವರ್ಷ ನಿಮಗೆ ಕಾಂಪೌಂಡಿಂಗ್ ಆಗಿ ಲಾಸ್ಟಾಗಿ ಐದು ವರ್ಷಕ್ಕೆ ನಿಮಗೆ ಪೇ ಔಟ್ ಆಗೋದು. ಸೊ ಇದು ಇಲ್ಲಿ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮಲ್ಲಿ ಹೈಯೆಸ್ಟ್ ರಿಟರ್ನ್ ಇರುತ್ತೆ. ಹೆಂಗೆ ಅಂತ ಲಾಸ್ಟಾಗಿ ಹೇಳ್ತೀನಿ. ಸೊ ಇವಾಗ ಐದು ವರ್ಷಕ್ಕೆ ಮುಂಚೆ ನಿಮ್ಗೆ ವಿಡ್ರಾ ಮಾಡಿದ್ರೆ ಪೆನಾಲ್ಟಿ ಬೀಳುತ್ತೆ ಈ ಸ್ಕೀಮಲ್ಲಿ. ಈ ಸ್ಕೀಮಲ್ಲಿ ಸೇಮ್ ಐದು ವರ್ಷಕ್ಕಿಂತ ಮುಂಚೆ ನೀವೇನಾದ್ರೂ ವಿಡ್ರಾ ಮಾಡಬೇಕು ಈ ದುಡ್ಡನ್ನ ಅಂತ ಹೇಳಿದ್ರೆ ಪೆನಾಲ್ಟಿ ಬೀಳುತ್ತೆ. ಸೊ ಇಲ್ಲೂ ಅಷ್ಟೇ ಪೆನಾಲ್ಟಿ ಬೀಳುತ್ತೆ. ಮತ್ತೆ ಇದನ್ನ ನೀವು ಏನು ಏನು ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಐದು ವರ್ಷ ಮುಗೀತು ಅಂತ ಹೇಳಿದ್ರು ಇನ್ನೂ ಐದು ವರ್ಷ ಕಂಟಿನ್ಯೂ ಮಾಡ್ಬೋದು, ತಿರ್ಗಾ ಐದು ವರ್ಷ ಹಂಗೆ ಮುಂದೂಡ್ಕೊಂಡು ಹೋಗ್ಬೋದು ಈ ಸ್ಕೀಮಲ್ಲಿ, ಓಕೆನಾ? ಸೊ ಇವಾಗ ಮಿನಿಮಮ್ ಎಷ್ಟು ದುಡ್ಡು ಬೇಕು ಈ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮಂತ್ಲಿ ಇನ್ಕಮ್ ಸ್ಕೀಮಲ್ಲಿ ಅಂತ ಹೇಳಿದ್ರೆ ಮಿನಿಮಮ್ ಸಾವಿರ ರೂಪಾಯಿ ಇರಬೇಕು. ಮ್ಯಾಕ್ಸಿಮಮ್ ಒಂದು ವ್ಯಕ್ತಿಗೆ ಒಂಬತ್ತು ಲಕ್ಷ ಮ್ಯಾಕ್ಸಿಮಮ್ ಮಾಡ್ಬೋದು, ಓಕೆನಾ? ಫಿಕ್ಸ್ಡ್ ಡೆಪಾಸಿಟ್ ಮಾಡ್ಬೋದು.
ಸೊ ಹದಿನೈದು ಲಕ್ಷ ಗಂಟನೂ ಮಾಡ್ಬೋದು, ಅದು ಜಾಯಿಂಟ್ ಜಾಯಿಂಟ್ ಅಕೌಂಟಲ್ಲಿ, ಓಕೆನಾ? ಜಾಯಿಂಟ್ ಈಕ್ವಲ್ ಶೇರ್ ಇರಬೇಕು, ಓಕೆನಾ? ಸೊ ಇಲ್ಲಿ ಒಂದು ಮಿನಿಮಮ್ ಸಾವಿರ ರೂಪಾಯಿ ಇದ್ರೂ ನೀವು ಫಿಕ್ಸ್ ಡೆಪಾಸಿಟ್ ಮಾಡ್ಬೋದು ಈ ಸ್ಕೀಮಲ್ಲಿ. ಮ್ಯಾಕ್ಸಿಮಮ್ ನೋ ಲಿಮಿಟ್, ಎಷ್ಟು ಬೇಕಾದರೂ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಸ್ಕೀಮಲ್ಲಿ ನೀವು ದುಡ್ಡು ಹಾಕ್ಬೋದು. ಇಲ್ಲಿ ಬಂದು ನಿಮಗೆ ಸಾವಿರ ರೂಪಾಯಿ ಮ್ಯಾಕ್ಸಿಮಮ್, I mean minimum ಮೂವತ್ತು ಲಕ್ಷ ಮ್ಯಾಕ್ಸಿಮಮ್ ಈ senior citizen saving ಸ್ಕೀಮಲ್ಲಿ ನೀವು ಫಿಕ್ಸ್ ಡೆಪಾಸಿಟ್ ಮಾಡಬಹುದು, ಓಕೆನಾ? ನೋಡೋಣ, ಇನ್ನು ಡೀಟೇಲ್ಸ್ ಇದೆ. ಏಯ್ಟೀನ್ ಪ್ಲಸ್ ಇಯರ್ ಆದ ಆದರೆ ಮಾತ್ರನೇ ಈ ಈ ಸ್ಕೀಮಲ್ಲಿ, ಮಂತ್ಲಿ ಇನ್ಕಮ್ ಸ್ಕೀಮಲ್ಲಿ ನೀವು ದುಡ್ಡನ್ನ ಇಡೋಕ್ಕಾಗೋದು. Plus eighteen sorry ten plus ಇದ್ರೆ ನೀವು ದುಡ್ಡು ಹಾಕ್ಬೋದು. ಅದು ಗಾರ್ಡಿಯನ್ಸ್ ಇಂದ, ಅಂದರೆ ತಂದೆ ತಾಯಿ ಅಕೌಂಟ್ I mean ನಿಮಗೆ ಮಾಡಿಕೊಡ್ಬೇಕು, ಗಾರ್ಡಿಯನ್ ಕೊಡಬೇಕು, ಓಕೆನಾ? ಅರ್ಥ ಆಯ್ತಲ್ವಾ? ಏಯ್ಟೀನ್ ಪ್ಲಸ್ ಇಯರ್ ಇದ್ರೆ ಮಾತ್ರ ಈ ಸ್ಕೀಮಲ್ಲಿ ನೀವು ದುಡ್ಡು ಹಾಕೋದು. ಅಥವಾ ಟೆನ್ ಪ್ಲಸ್ ಇಯರ್ಸ್ ಇದ್ರೆ, ಹತ್ತು ವರ್ಷ ಮೇಲಿದ್ರೆ ಈ ಗಾರ್ಡಿಯನ್ ಮುಖಾಂತರ ದುಡ್ಡು ಹಾಕ್ಬೋದು. ಅದೇ ಸೇಮ್ ಇಲ್ಲೂ ಅಷ್ಟೇ. ಸೊ ಇಲ್ಲಿ ನಿಮಗೆ senior citizen senior citizen saving scheme ಆಗೋದ್ರಿಂದ ಸಿಕ್ಸ್ಟಿ ಪ್ಲಸ್ ಇಯರ್ ಆದರೆ ಮಾತ್ರ ನೀವು ಈ ಈ ಸ್ಕೀಮಲ್ಲಿ ದುಡ್ಡು ಹಾಕೋಕ್ಕಾಗುತ್ತೆ. ಸೊ ನೆಕ್ಸ್ಟು ಪ್ರಿಮೆಚೂರ್ ಕ್ಲೋಸರ್ ಮಾಡ್ಬೋದಾ? ಅಂದರೆ ನಿಮಗೆ ಐದು ವರ್ಷಕ್ಕೆ ದುಡ್ಡು ಹಾಕಿರ್ತೀರಾ, ಅದಕ್ಕಿಂತ ಮುಂಚೆ ನಾನು ಕ್ಲೋಸ್ ಮಾಡ್ಬೋದಾ ಈ ಅಕೌಂಟ್ನ ಅಂದರೆ ಎಸ್, ಕ್ಲೋಸ್ ಮಾಡ್ಬೋದು. ಆದರೆ ಇವಾಗ ಒಂದು ವರ್ಷಕ್ಕಿಂತ ಒಂದು ವರ್ಷದಿಂದ ಮೂರು ವರ್ಷದ ಒಳಗಡೆ ನೀವೇನಾದ್ರು ಅಕೌಂಟ್ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ರೆ ಪೆನಾಲ್ಟಿ ಬೀಳುತ್ತೆ, ಡಿಡಕ್ಟ್ ಮಾಡ್ತಾರೆ. ನಿಮ್ಮ ದುಡ್ಡಲ್ಲಿ ಎರಡು ಪರ್ಸೆಂಟು ಡಿಡಕ್ಟ್ ಮಾಡಿಕೊಂಡು ನೀವು ಅಕೌಂಟ್ನ ಕ್ಲೋಸ್ ಮಾಡ್ಬೋದಾಗುತ್ತೆ. ಇಲ್ಲ ಮತ್ತೆ ಮೂರು ವರ್ಷದಿಂದ ಐದು ವರ್ಷದಲ್ಲಿ ನೀವು ಅಷ್ಟು ಬಿಟ್ವೀನಲ್ಲಿ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಒನ್ ಪರ್ಸೆಂಟು ನಿಮಗೆ ಡಿಡಕ್ಟ್ ಮಾಡ್ತಾರೆ ನಿಮ್ಮ ದುಡ್ಡಲ್ಲಿ, ಓಕೆನಾ? ಸೊ ಇಲ್ಲಿ ನಿಮಗೆ ಐದು ವರ್ಷಕ್ಕೆ ನೀವು ಫಿಕ್ಸ್ ಡೆಪಾಸಿಟ್ ಮಾಡಿದ್ರೆ ಈ ಸ್ಕೀಮಲ್ಲಿ ನಿಮಗೆ ಕ್ಲೋಸ್ ಮಾಡೋಕೆ ಆಗೋದಿಲ್ಲ, ಐದು ವರ್ಷ ವೆಯ್ಟ್ ಮಾಡಲೇಬೇಕು. ಇನ್ ಕೇಸ್ ಆಫ್ ಡೆಟ್ ಆದರೆ ಆವಾಗ ನೀವು ಕ್ಲೋಸ್ ಮಾಡ್ಬೋದು, ಓಕೆನಾ? ನೆಕ್ಸ್ಟ್ ಇಲ್ಲಿ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮಲ್ಲಿ ಹೌದು, ನೀವು ಪ್ರೀ ಮೆಚೂರ್ ಕ್ಲೋ ಕ್ಲೋಸರ್ ಮಾಡ್ಬೋದು. ಸೇಮ್ ಒಂದು ವರ್ಷದಿಂದ ಒಂದು ವರ್ಷದಿಂದ ಎರಡು ವರ್ಷ ಒಳಗೆ ಯಾವಾಗಾದರೂ ನೀವು ಕ್ಲೋಸ್ ಮಾಡಬೇಕು ಅಂದ್ಕೊಂಡಿದ್ರೆ ನೀವು ಅಮೌಂಟ್ ಡಿಡಕ್ಟ್ ಆಗುತ್ತೆ, one point five percent amount deduct ಆಗಿ ನಿಮ್ಗೆ ಕೊಡ್ತಾರೆ. ಸೊ ಎರಡು ವರ್ಷದಿಂದ ಮೇಲೆ ನೀವೇನಾದರೂ ಇಟ್ಬಿಟ್ಟು ನೀವೇನಾದರೂ I mean pre closure ಮಾಡಿದ್ರೆ ಟೂ ಪ್ಲಸ್ ಇಯರ್ಸ್ಗೆ ನಿಮಗೆ ಒಂದು one one percent deduct I mean minus ಮಾಡಿಬಿಟ್ಟು ನಿಮಗೆ ದುಡ್ಡು ಕೊಡ್ತಾರೆ. ಸೊ ಈ ಸ್ಕೀಮ್ಗಳಲ್ಲಿ ನೀವು ಹತ್ತು ಲಕ್ಷ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ, ಓಕೆನಾ? ಫಾರ್ ಎಕ್ಸಾಂಪಲ್ ಹೇಳ್ತೇನೆ, ಹತ್ತು ಲಕ್ಷ ಫಿಕ್ಸ್ ಡೆಪಾಸಿಟ್ ಮಾಡ್ತಾ ಇದ್ದೀರಾ, ಹತ್ತು ಲಕ್ಷ ಐದು ವರ್ಷಕ್ಕೆ, ಫೈವ್ ಇಯರ್ಸ್ಗೆ, ಓಕೆನಾ? ಇವಾಗ ಮಂತ್ಲಿ ಇನ್ಕಮ್ ಸ್ಕೀಮಲ್ಲಿ ನಿಮ್ಗೆ ಎಷ್ಟು ಬಡ್ಡಿ ಬರುತ್ತೆ? Seven point four percent per annum interest ಬರುತ್ತೆ. ಸೊ ನೀವು ಐದು ವರ್ಷ ನೀವು ಈ ಸ್ಕೀಮಲ್ಲಿ ದುಡ್ಡು ಹಾಕಿದ್ರೆ ಹತ್ತು ಲಕ್ಷ ಐದು ವರ್ಷ ಫಿಕ್ಸ್ ಡೆಪಾಸಿಟ್ ಮಾಡಿದ್ರೆ ಈ ಸ್ಕೀಮಲ್ಲಿ ನಿಮ್ಗೆ ಎಷ್ಟು ಬಡ್ಡಿ ಬರುತ್ತೆ? ಮೂರು ಲಕ್ಷದ ಎಪ್ಪತ್ತು ಸಾವಿರ ನಿಮಗೆ ಬಡ್ಡಿ ಬರುತ್ತೆ, ಕರೆಕ್ಟ್ ಅಲ್ವಾ? ಅದೇ ನ್ಯಾಷನಲ್ ಸರ್ಟಿಫಿಕೇಟ್ ಸೇವಿಂಗ್ ಸರ್ಟಿಫಿಕೇಟ್ ಸ್ಕೀಮಲ್ಲಿ ನಿಮಗೆ ವರ್ಷಕ್ಕೆ ಸೆವೆನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಬಡ್ಡಿ ಬರುತ್ತೆ. ಎಷ್ಟು ಬಡ್ಡಿ ಬರುತ್ತೆ ಐದು ವರ್ಷ ಆದಮೇಲೆ ಅಂತ ಹೇಳಿದ್ರೆ ಏಳು ಲಕ್ಷ ನಾಲ್ ನಾಲ್ಕು ಲಕ್ಷದ ನಲವತ್ತೊಂಬತ್ತು ಸಾವಿರ ಮೂವತ್ತೆರಡು ರೂಪಾಯಿ ಬಡ್ಡಿ ಬರುತ್ತೆ. ಸೊ ಅದೇ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮಲ್ಲಿ ನಿಮಗೆ ಎಷ್ಟು ಬಡ್ಡಿ ಬರುತ್ತೆ? Eight point two percent per ನಮಗೆ ಬಡ್ಡಿ ಬರುತ್ತೆ. ಅಂದರೆ ಐದು ವರ್ಷ ಆದಮೇಲೆ ನಿಮಗೆ ನಾಲ್ಕು ಲಕ್ಷದ ಹತ್ತು ಸಾವಿರ ಬಡ್ಡಿ ಬರುತ್ತೆ, ಓಕೆನಾ? ಇದು ಈ ಸ್ಟ್ಯಾಂಡರ್ಡ್ ಆಗಿರುವಂಥ ಇಂಟ್ರೆಸ್ಟ್ ಇಷ್ಟು ಬಡ್ಡಿ ಬರುತ್ತೆ, ಹತ್ತು ಲಕ್ಷಕ್ಕೆ ಇಷ್ಟು ಬಡ್ಡಿ ಬರುತ್ತೆ ಐದು ವರ್ಷ ಆದಮೇಲೆ ಅಂತ. ಸೊ ಇದೇನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಇವಾಗ ಇದು ಮಂತ್ಲಿ monthly income scheme ಅಲ್ವಾ, ನಿಮಗೆ ತಿಂಗಳು ತಿಂಗಳು ಪೇಔಟ್ ಆಗುತ್ತೆ, ತಿಂಗಳು ತಿಂಗಳಿಗೂ ನಿಮಗೆ ಬಡ್ಡಿ ಬರುತ್ತೆ ಅಲ್ವಾ? ಎಷ್ಟು ಬಡ್ಡಿ ಬರುತ್ತೆ? ಆರು ಸಾವಿರದ ನೂರ ಅರವತ್ತು ರೂಪಾಯಿ ಬಡ್ಡಿ ಬರುತ್ತೆ ತಿಂಗಳು ತಿಂಗಳು. ಅದನ್ನ ನೀವೇನು ಮಾಡಬೇಕು ಅಂತಂದ್ರೆ ರಿಕರಿಂಗ್ ಡೆಪಾಸಿಟ್ ಮಾಡಬೇಕು ಫಿಕ್ಸ್ಡ್ ಡೆಪಾಸಿಟ್ ಅಲ್ಲಿ, I mean recurring deposit ಬ್ಯಾಂಕಲ್ಲಿ. ಸೊ ರಿಕರಿಂಗ್ ಡೆಪಾಸಿಟ್ ಮಾಡಿದ್ರೆ ನಿಮಗೆ ವರ್ಷಕ್ಕೆ seven point one five percent ಬಡ್ಡಿ ಕೊಡ್ತಾರೆ, ಓಕೆನಾ? ಸೊ ಇವಾಗ ನೀವು ತಿಂಗಳು ತಿಂಗಳು ಆರು ಸಾವಿರದ ನೂರ ಅರವತ್ತು ರೂಪಾಯಿ ತಿಂಗಳು ತಿಂಗಳು ನೀವು ರಿಕರಿಂಗ್ ಡೆಪಾಸಿಟ್ ಮಾಡಿದ್ರೆ ಐದು ವರ್ಷಕ್ಕೆ ನಿಮಗೆ ಬಡ್ಡಿ ಎಕ್ಸ್ಟ್ರಾ ಬಡ್ಡಿ ಬರುತ್ತೆ. ಈ ಮೂರು ಲಕ್ಷ ಎಪ್ಪತ್ತು ಸಾವಿರ ಪ್ಲಸ್ ಎಪ್ಪತ್ತೈದು ಸಾವಿರ ಐನೂರ ಅರವತ್ತು ರೂಪಾಯಿ ಬಡ್ಡಿ ಬರುತ್ತೆ. ನೀವು ತಿಂಗಳು ತಿಂಗಳು ಎತ್ಕೊಂಡು ಹೋಗ್ಬಿಟ್ಟು ರಿಕರಿಂಗ್ ಡೆಪಾಸಿಟ್ ಮಾಡಿದ್ರೆ ಬ್ಯಾಂಕಲ್ಲಿ ಎಕ್ಸ್ಟ್ರಾ ಇಷ್ಟು ಬರುತ್ತೆ, ಓಕೆನಾ? ಸೊ ಇಲ್ಲಿ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಸ್ಕೀಮಲ್ಲಿ ನಿಮ್ಗೆ ಇದು ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಆನ್ಯುವಲಿ ಬರುತ್ತೆ, ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಆಗುತ್ತೆ. ಸೊ ನಿಮ್ಗೆ ಐದು ವರ್ಷ ನೀವು ಡೆಪಾಸಿಟ್ ಮಾಡಿದ್ರೆ ನಿಮಗೆ ಮಿಡ್ಲಲ್ಲಿ ಎತ್ತಕ್ಕಾಗೋದಿಲ್ಲ, ಒಂದೇ ಸತಿ ಮಾತ್ರ ಐದು ವರ್ಷ ಆದ್ರೆ ಮಾತ್ರ ಎತ್ತಕ್ಕಾಗೋದು ಅಲ್ವಾ? ಸೊ ಇಷ್ಟೇ ನಿಮಗೆ ಬಡ್ಡಿ ಬರೋದು ಇದರಲ್ಲಿ. ಸೊ ಅದೇ ಸೀನಿಯರ್ ಸಿಟಿಸನ್ಸ್ ಸೇವಿಂಗ್ ಸ್ಕೀಮಲ್ಲಿ ನೀವು ನಿಮ್ಗೆ ಏನಂತ ಹೇಳಿದ್ರೆ ತಿಂಗಳು ತಿಂಗಳು ಬಡ್ಡಿ ಬರುತ್ತಲ್ವಾ, ಅದನ್ನ ಎತ್ಕೊಂಡು ಹೋಗ್ಬಿಟ್ಟು ಆರು ಸಾವಿರದ ಆರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ತಿಂಗಳು ತಿಂಗಳು ಬರುತ್ತೆ. ಅದನ್ನ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲೂ ರಿಕರಿಂಗ್ ಡೆಪಾಸಿಟ್ ಮಾಡಿದ್ರೆ ನಿಮಗೆ ಎಂಬತ್ಮೂರು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಬರುತ್ತೆ ಒಮ್ಮೆ ಐದು ವರ್ಷಕ್ಕೆ ನೀವು ರಿಕರಿಂಗ್ ಡೆಪಾಸಿಟ್ ಮಾಡಿದ್ರೆ. ಸೊ ನಿಮ್ಗೆ ಇಲ್ಲಿ ಅರ್ಥ ಆಯ್ತು ಅನ್ಸುತ್ತೆ. ನೀವು ಇಲ್ಲಿ ಇದನ್ನು ಮತ್ತೆ ಇದನ್ನು I mean ತಿಂಗಳು ತಿಂಗಳು ರಿಕರಿಂಗ್ ಡೆಪಾಸಿಟ್ ಮಾಡಿದ್ರೆ ನಿಮಗೆ ಎಷ್ಟು ಬಡ್ಡಿ ಬರುತ್ತೆ ಅಂತ ಹೇಳಿದ್ರೆ, ನಿಮಗೆ ಬಂತಲ್ಲ ಐದು ವರ್ಷದ ಮೂರು ಲಕ್ಷ ಇಲ್ಲಿ, ಸೊ ಅದ್ರ ಬದಲು ನಿಮಗೆ ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ಇನ್ನೂರ ಅರವತ್ತು ರೂಪಾಯಿ ಬರುತ್ತೆ ರಿಕರಿಂಗ್ ಡೆಪಾಸಿಟ್ ಮಾಡಿದ್ರೆ ಅಡಿಷ್ನಲ್ ಆಗಿ ಐದು ವರ್ಷ ಆದಮೇಲೆ. ಇಲ್ಲೂ ನ್ಯಾಷನಲ್ I mean ಇಲ್ಲೂ ಅಷ್ಟೇ ಸೀನಿಯರ್ ಸಿಟಿಸನ್ ಸ್ಕೀಮಲ್ಲೂ ಅಷ್ಟೇ ತಿಂಗಳು ತಿಂಗಳು ಎತ್ಕೊಂಡು ಹೋಗ್ಬಿಟ್ಟು ನಿಮಗೆ ಡೆಪಾಸಿಟ್ ಮಾಡಿದ್ರೆ ನಿಮಗೆ ಒಂದು ಲಕ್ಷದ ನಾಲ್ಕು ಲಕ್ಷದ ಹತ್ತು ಸಾವಿರ ಬರೋ ಬದಲು ನಿಮಗೆ ನಾಲ್ಕು ಲಕ್ಷದ ತೊಂಬತ್ಮೂರು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಬರುತ್ತೆ, ಓಕೆನಾ? ಸೊ ಅವಾಗ ಎಷ್ಟು ಬಡ್ಡಿ ಆಯಿತು ಅಂತ ಹೇಳಿದ್ರೆ ಈ ಸ್ಕೀಮಲ್ಲಿ ನಿಮಗೆ ಟೋಟಲ್ ಆಗಿ ಏಯ್ಟ್ ಪಾಯಿಂಟ್ ನೈನ್ ಪರ್ಸೆಂಟ್ ಬಡ್ಡಿ ಬಂದಂಗಾಯಿತು. ಇಲ್ಲಿ ಒಮ್ eight nine point eight five percent ಬಡ್ಡಿ ಬಂದಂಗಾಯಿತು. ಅರ್ಥ ಆಯ್ತಾ? ನೀವು ಬರೋದನ್ನ ತಿಂಗಳು ತಿಂಗಳು ಎತ್ಕೊಂಡು ಹೋಗ್ಬಿಟ್ಟು ಐದು ವರ್ಷ ರಿಕರಿಂಗ್ ಡೆಪಾಸಿಟ್ ಮಾಡಿದ್ರೆ ಅಡಿಷ್ನಲ್ ಆಗಿ ನೀವು ಬಡ್ಡಿ ಪಡ್ಕೊಬಹುದು, ಓಕೆನಾ? ಅರ್ಥ ಆಯ್ತಲ್ಲ ಇವಾಗ ಹೆಂಗೆ nine point eight five percent ಬಡ್ಡಿ ಬರೋದು ಬರುತ್ತೆ ಅಂತ ನೀವು ಕೇಳ್ಬೋದು, ಸರ್ ಯಾರಿಗೆ ಸರ್ ಬೇಕು ಒಂಬತ್ತು ಪರ್ಸೆಂಟು ಒಂದು ವರ್ಷಕ್ಕೆ ಬಡ್ಡಿ? ನೀವು ಮ್ಯೂಚುವಲ್ ಫಂಡಲ್ಲಿ ಸ್ಟಾಕಲ್ಲಿ ಹಾಕಿದ್ರೆ ಇನ್ನೂ ಜಾಸ್ತಿ ರಿಟರ್ನ್ ಬರುತ್ತೆ, ಹನ್ನೆರಡು ಪರ್ಸೆಂಟ್ ಬರುತ್ತೆ ಅಥವಾ ಹದಿನೈದು ಪರ್ಸೆಂಟ್ ಬಡ್ಡಿ ಬರುತ್ತೆ, ಆಯಿತಾ? ನೀವೇನಕ್ಕೆ ಸರ್ ಇದನ್ನ ಪ್ರಮೋಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, sir stock market mutual fund guaranteed ಅಲ್ಲ, ಬಟ್ ಇಲ್ಲಿ ಗ್ಯಾರಂಟಿಡ್ ರಿಟರ್ನ್, ಇದು fixed deposit post office, ಓಕೆನಾ? ಗ್ಯಾರಂಟಿಡ್ ರಿಟರ್ನ್, ಓಕೆನಾ? ಒಬ್ರೊಬ್ರಿಗೆ ಇರುತ್ತೆ ಪಾಪ ಭಯ ಇರುತ್ತೆ, ನಾನು ಸ್ಟಾಕ್ ಮಾರ್ಕೆಟಲ್ಲಿ ಹಾಕ್ಲಿ ಗೊತ್ತಾಗೋದಿಲ್ಲ, ಮ್ಯೂಚುವಲ್ ಫಂಡಲ್ಲಿ ಹಾಕೋದು ಗೊತ್ತಾಗೋದಿಲ್ಲ, ಹೆಂಗಪ್ಪ ಹಾಕ್ಲಿ, ನಮ್ಮ ಬ್ಯಾಂಕಲ್ಲೇ ಹಾಕ್ಕೊಂತೀನಿ ಅಂದವ್ರಿಗೆ ಈ ಸ್ಕೀಮ್ಸ್ ಎಲ್ಲ I mean workout ಆಗುತ್ತೆ, ಅದು ಗ್ಯಾರಂಟೀಡ್ ಇರುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತೆ ಆಗುತ್ತೆ ಆಯಿತು ಅಂತ ಅನ್ಕೊಂತೀನಿ. ಸೊ ಇದೇ ರೀತಿ ಫೈನಾನ್ಷಿಯಲ್ ಇನ್ಫಾರ್ಮೇಷನ್ ಕೊಡಬೇಕು ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದ್ರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ಕೊಳ್ಳಿ.
ಆವಾಗಲೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ವಿಡಿಯೋ ಇಷ್ಟ ಆಗೋದು, ಮೀನ್ ವಿಡಿಯೋ ನೋಟಿಫಿಕೇಶನ್ ಬರೋದು, ಓಕೆನಾ? ಸೊ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಓಕೆನಾ? ಲೈಕ್ ಮಾಡಿದ್ರೆ ನನಗೆ ಗೊತ್ತಾಗೋದು, ಓಕೆ ನಾನು ವಿಡಿಯೋ ಹಾಕ್ತಾ ಇರೋದು ಯೂಸ್ಫುಲ್ ಆಗ್ತಾ ಇದೆ ಜನಕ್ಕೆ. ಮತ್ತು ಏನಾದರೂ ಕಮೆಂಟ್, ಏನಾದರೂ ಇನ್ನೂ ವಿಡಿಯೋಸ್ ಯಾವುದಾದ್ರೂ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ವಿಡಿಯೋ ಚೆನ್ನಾಗಿದ್ರೆ I mean ಎಲ್ಲರಿಗೂ ಶೇರ್ ಮಾಡಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರ್ ಮರಿದೆ ಮರಿದೆ. So bye, take care, next ವಿಡಿಯೋದಲ್ಲಿ ಮೀಟ್ ಆಗೋಣ.